ಕೂಡ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ.
ಸಂಕಷ್ಟಿ ಅಂದ ತಕ್ಷಣ ಮೊದಲು ನೆನಪಾಗುವುದು ಗಣಪತಿ. ಗಣಪನ ಸನ್ನಿಧಾನಕ್ಕೆ ಹೋಗಿ ಭಕ್ತಿಯಿಂದ ಪ್ರಾರ್ಥಿಸುವತ್ತ ಭಕ್ತರು ತೆರಳುತ್ತಾರೆ. ಹಾಗೆಯೇ ಈ ದಿನದಂದು ಗಣೇಶನನ್ನು ಧ್ಯಾನಿಸುತ್ತಾರೆ. ಅಂಗಾರಕ ಸಂಕಷ್ಟ ಚತುರ್ಥಿ ದಿನವು ಹಿಂದೂಗಳಿಗೆ ಶುಭ ಉಪವಾಸದ ದಿನವಾಗಿದೆ. ಮಂಗಳವಾರದಂದು ಬರುವ ಸಂಕಷ್ಟಿ ಚತುರ್ಥಿಯನ್ನೇ ಅಂಗಾರಕ ಸಂಕಷ್ಟ ಚತುರ್ಥಿ ಎಂದು ಆಚರಿಸಲಾಗುತ್ತದೆ. ಈ ಅಂಗಾರಕ ಸಂಕಷ್ಟಿ ಚತುರ್ಥಿಯ ದಿನದಂದು ಕಟ್ಟುನಿಟ್ಟಾದ ಉಪವಾಸ ಮಾಡಿ ಗಣೇಶನನ್ನು ಪೂಜಿಸಿದರೆ ವರ್ಷದ ಎಲ್ಲ ಸಂಕಷ್ಟ ಚತುರ್ಥಿ ವ್ರತದ ಫಲವನ್ನು ಪಡೆಯಬಹುದಾಗಿದೆ. ಅಂಗಾರಕ ಚತುರ್ಥಿಯನ್ನು ಎಲ್ಲ ಸಂಕಷ್ಟ ಗಣೇಶ ಚತುರ್ಥಿ ದಿನಗಳಲ್ಲಿ ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಅಂಗಾರಕ ಎಂಬುದು ಸಂಸ್ಕೃತ ಮೂಲದ ಪದವಾಗಿದ್ದು ಇದರ ಅರ್ಥ ಸುಟ್ಟ ಕಲ್ಲಿದ್ದಲಿನಂತೆ ಕೆಂಪು ಎಂದರ್ಥ. ಈ ದಿನದಂದು ಭಗವಾನ್ ಗಣೇಶನನ್ನು ಪೂಜಿಸುವುದರ ಮೂಲಕ ಮತ್ತು ಉಪವಾಸ ವ್ರತವನ್ನು ಮಾಡುವುದರಿಂದ ಅವರ ಎಲ್ಲ ಆಸೆಗಳನ್ನು ಈಡೇರಿಸುತ್ತಾನೆ ಎಂದು ನಂಬಲಾಗಿದೆ. ಅಂಗಾರಕ ಚತುರ್ಥಿ ದಿನವು ವಿಮೋಚನೆಯ ದಿನ. ಈ ದಿನ ಭಗವಾನ್ ಗಣೇಶನು ಮಂಗಳನಿಗೆ ವಿಮೋಚನೆಯನ್ನು ನೀಡಿದನೆಂದು ಹಿಂದೂ ಧರ್ಮಗ್ರಂಥಗಳಲ್ಲಿ ಹೇಳಲಾಗಿದೆ. ಆದ್ದರಿಂದ ಈ ದಿನದಂದು ಉಪವಾಸ ಮಾಡುವ ವ್ಯಕ್ತಿಯು ಗಣೇಶ ಮತ್ತು ಮಂಗಳ ಗ್ರಹಗಳ ಆಶೀರ್ವಾದವನ್ನು ಪಡೆಯುತ್ತಾನೆ. ಅಂತಹ ವ್ಯಕ್ತಿಯು ಜೀವನದಲ್ಲಿ ಎಂದಿಗೂ ಸಮಸ್ಯೆಗಳನ್ನು ಎದುರಿಸುವುದಿಲ್ಲ ಎಂಬ ನಂಬಿಕೆ ಇದೆ. ಅಂಗಾರಕ ಚತುರ್ಥಿಯ ದಿನದಂದು ಭಕ್ತರು ಬೇಗನೆ ಎದ್ದು ಸ್ನಾನ ಮಾಡುತ್ತಾರೆ. ಮಣ್ಣು, ತಾಮ್ರ ಅಥವಾ ಚಿನ್ನದಿಂದ ಮಾಡಿದ ಗಣೇಶನ ವಿಗ್ರಹವನ್ನು ಪೂಜಿಸುತ್ತಾರೆ. ಸರಿಯಾದ ಆಚರಣೆಗಳು ಮತ್ತು ಅರ್ಪಣೆಗಳೊಂದಿಗೆ ಗಣೇಶನನ್ನು ಪೂಜಿಸಲಾಗುತ್ತದೆ. ಗಣೇಶನ ಅಚ್ಚುಮೆಚ್ಚಿನ ಸಿಹಿ ಮೋದಕವನ್ನು ಆರತಿ ಮಾಡಿದ ನಂತರ ಅರ್ಪಿಸಲಾಗುತ್ತದೆ. ಈ ದಿನ ಗಣೇಶನನ್ನು ಮೆಚ್ಚಿಸಲು ಭಕ್ತರು ಅಂಗಾರಿಕ ಚತುರ್ಥಿ ದಿನದಂದು ಕಟ್ಟುನಿಟ್ಟಾದ ವ್ರತವನ್ನು ಇಟ್ಟುಕೊಳ್ಳುತ್ತಾರೆ. ಉಪವಾಸವು ಸೂರ್ಯೋದಯದಿಂದ ಪ್ರಾರಂಭವಾಗುತ್ತದೆ ಮತ್ತು ಸಂಜೆ ಚಂದ್ರನನ್ನು ನೋಡಿದ ನಂತರ ಕೊನೆಗೊಳ್ಳುತ್ತದೆ. ಇಡೀ ದಿನವನ್ನು ಏನನ್ನೂ ತಿನ್ನದೆ ಧ್ಯಾನದಲ್ಲಿ ಕಳೆಯುತ್ತಾರೆ. ಉಪವಾಸ ಆಚರಿಸುವಾಗ ಉಪವಾಸಕ್ಕೆ ಯಾವುದೇ ಭಂಗ ಬರದ ರೀತಿ ನೋಡಿಕೊಳ್ಳುವುದು ಉತ್ತಮ. ದೇವರನ್ನು ನಿಷ್ಠೆಯಿಂದ ಪೂಜಿಸುತ್ತಾ ಧ್ಯಾನದ ಕಡೆಗೆ ಗಮನವಿರುವುದರಿಂದ ಗಣೇಶನ ಆಶೀರ್ವಾದ ಪಡೆಯಬಹುದಾಗಿದೆ. ಅಂಗಾರಕ ಚತುರ್ಥಿ ವ್ರತವು ಚಂದ್ರನನ್ನು ನೋಡಿದ ನಂತರ ಮತ್ತು ಗಣೇಶ ದೇವರ ಪೂಜೆಯನ್ನು ಮಾಡಿದ ನಂತರ ಕೊನೆಗೊಳ್ಳುತ್ತದೆ. ಭಕ್ತರು ಗಣೇಶನಿಗೆ ಅರ್ಘ್ಯ ಅರ್ಪಿಸುತ್ತಾರೆ. ನಂತರ ಶುದ್ಧ ಆಹಾರ ಸೇವಿಸುವ ಮೂಲಕ ಇಂದಿನ ಉಪವಾಸ ಮುಗಿಯುತ್ತದೆ. ಭಕ್ತರು ಈ ದಿನದಂದು ಶ್ರೀಗಂಧವನ್ನು ತೇಯ್ದು ಅಕ್ಕಿ ಮತ್ತು ಹೂವುಗಳೊಂದಿಗೆ ಚಂದ್ರದೇವನನ್ನು ಪೂಜಿಸುತ್ತಾರೆ. ಗಣೇಶನಿಗೆ ಅರ್ಪಿತವಾದ ವೈದಿಕ ಮಂತ್ರಗಳನ್ನು ಈ ದಿನ ಪಠಿಸಲಾಗುತ್ತದೆ. ಅಂಗಾರಕ ಚತುರ್ಥಿಯ ದಿನದಂದು ಚಂದ್ರನು ಉದಯಿಸುವ ಮೊದಲು ಗಣಪತಿ ಅಥರ್ವಶೇಷ ಓದುವುದು ಬಹಳ ಲಾಭದಾಯಕವಾಗಿದೆ. ಗಣೇಶನನ್ನು ಸ್ತುತಿಸಿ ಭಜನೆಗಳು ಮತ್ತು ಧಾರ್ಮಿಕ ಸ್ತುತಿ ಗೀತೆಗಳನ್ನು ಸಹ ಈ ದಿನ ಆಡಲಾಗುತ್ತದೆ. ಅಂಗಾರಕ ಚತುರ್ಥಿಯ ಪ್ರಾಮುಖ್ಯತೆ ಮತ್ತು ಆಚರಣೆಗಳನ್ನು ಧಾರ್ಮಿಕ ಗ್ರಂಥಗಳಾದ ಗಣೇಶ ಪುರಾಣ ಮತ್ತು ಸ್ಮೃತಿ ಕೌಸ್ತುಭಗಳಲ್ಲಿ ಉಲ್ಲೇಖಿಸಲಾಗಿದೆ. ಸಂತೋಷದಾಯಕ ಮತ್ತು ಸಮೃದ್ಧ ಜೀವನಕ್ಕಾಗಿ ಭಕ್ತರು ಈ ದಿನ ಗಣೇಶನನ್ನು ಆರಾಧಿಸುತ್ತಾರೆ. ಹಿಂದೂ ಪುರಾಣ ಕಥೆಗಳ ಪ್ರಕಾರ ಗಣೇಶನು ಬುದ್ಧಿವಂತಿಕೆಯ ಸರ್ವೋಚ್ಚ ಅಧಿಪತಿ.
ಮತ್ತು ಎಲ್ಲ ಅಡೆತಡೆಗಳನ್ನು ಹೋಗಲಾಡಿಸುವವನು. ಆದ್ದರಿಂದ ಗಣೇಶನನ್ನು ಪೂಜಿಸುವುದರಿಂದ ಭಕ್ತರ ಜೀವನದಲ್ಲಿ ಎಲ್ಲ ವಿಘ್ನಗಳು ದೂರವಾಗುತ್ತವೆ ಎಂದು ನಂಬಲಾಗಿದೆ.
ಈ ವ್ರತವು ಗಣೇಶನಿಗೆ ಸಮರ್ಪಿತವಾಗಿದೆ. ಭಕ್ತರು ತಮ್ಮ ಕಷ್ಟಗಳ ಪರಿಹಾರಕ್ಕಾಗಿ ಈ ವ್ರತವನ್ನು ಶ್ರದ್ಧಾ ಭಕ್ತಿಯಿಂದ ಮಾಡುತ್ತಾರೆ. ಪ್ರತಿ ಸಂಕಷ್ಟ ಚತುರ್ಥಿಯಲ್ಲೂ ಗಣೇಶನನ್ನು ಬೇರೆ ಬೇರೆ ಹೆಸರಿನಿಂದ ಪೂಜಿಸುತ್ತಾರೆ. ಈ ವ್ರತವನ್ನು ನಾನಾ ಹೆಸರುಗಳಿಂದ ಕರೆಯಲಾಗುತ್ತದೆ. ಒಂದು ಕಡೆ ಸಂಕಷ್ಟ ಚತುರ್ಥಿ ಎಂದು ಕರೆದರೆ ಮತ್ತೊಂದು ಕಡೆಯಲ್ಲಿ ಸಂಕಷ್ಟ ಚೌತಿ ಎಂದು ಕರೆಯುತ್ತಾರೆ. ಹಾಗೆ ಈ ಒಂದು ಸಂಕಷ್ಟ ಚತುರ್ಥಿ ಮಂಗಳವಾರದಂದು ಬಂದರೆ ಅಂತಹ ಚತುರ್ಥಿಯನ್ನು ಅಂಗಾರಿಕ ಸಂಕಷ್ಟ ಚತುರ್ಥಿ ಎಂದು ಕರೆಯುತ್ತಾರೆ. ಈ ಅಂಗಾರಿಕ ಸಂಕಷ್ಟ ಚತುರ್ಥಿ 6 ತಿಂಗಳಿಗೆ ಒಮ್ಮೆ ಬರುತ್ತದೆ. ಈ ಅಂಗಾರಿಕ ಸಂಕಷ್ಟ ಚತುರ್ಥಿಯನ್ನು ಆಚರಿಸಿದರೆ ಸಾಕು, ವರ್ಷದ ಎಲ್ಲ ಸಂಕಷ್ಟ ಚತುರ್ಥಿಯ ಆಚರಣೆಯ ಫಲವನ್ನು ಪಡೆಯಬಹುದಾಗಿದೆ. ಈ ವ್ರತದಿಂದ ಸಿಗುವ ಪುಣ್ಯದಿಂದ ಮನುಷ್ಯನ ಜೀವನದ ಎಲ್ಲ ಕಷ್ಟಗಳು ನಿವಾರಣೆಯಾಗುತ್ತವೆ. ಸಂಕಷ್ಟ ಚತುರ್ಥಿಯ ಅರ್ಥವನ್ನು ತಿಳಿಯುವುದಾದರೆ ಸಂಕಟವನ್ನು ಕಡಿಮೆ ಮಾಡುವ ಚತುರ್ಥಿ ಎಂದು ಅರ್ಥ. ಈ ಸಂಕಷ್ಟಿ ಎಂಬ ಪದವು ಸಂಸ್ಕೃತದ ಭಾಷೆಯಿಂದ ತೆಗೆದಿರುವ ಪದವಾಗಿದೆ. ಇದರ ಅರ್ಥ ಕಷ್ಟಗಳಿಂದ ಮುಕ್ತಿಯನ್ನು ಪಡೆಯಬಹುದು ಎಂಬ ಅರ್ಥವಾಗಿದೆ. ಮನುಷ್ಯ ತನ್ನ ಜೀವನದ ಕಷ್ಟಗಳಿಂದ ಮುಕ್ತಿಯನ್ನು ಪಡೆಯಬೇಕಾದರೆ ಗಣಪತಿಯನ್ನು ಪೂಜಿಸಬೇಕು. ಈ ಸಂಕಷ್ಟಿಯ ದಿನ ಗಣಪತಿಯ ಪೂಜೆ ಮಾಡುವುದರಿಂದ ಜೀವನದಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿಯಿಂದ ಮುಕ್ತಿಯನ್ನು ಪಡೆಯಬಹುದಾಗಿದೆ ಮತ್ತು ಶಾಂತಿಯನ್ನು ಪಡೆಯಬಹುದಾಗಿದೆ. ನಂಬಿಕೆಗಳ ಪ್ರಕಾರ ಈ ವ್ರತವನ್ನು ಶ್ರದ್ಧಾ ಭಕ್ತಿಯಿಂದ ಮಾಡುವುದರಿಂದ ಗಣಪತಿ ನಮ್ಮ ಜೀವನದಲ್ಲಿ ಬರಬಹುದಾದಂತಹ ಎಲ್ಲ ರೀತಿಯ ಕಷ್ಟಗಳಿಂದ ನಮ್ಮನ್ನು ಪಾರು ಮಾಡುತ್ತಾನೆ ಎಂಬ ನಂಬಿಕೆ ಇದೆ. ಹಾಗೆ ಈ ಸಂಕಷ್ಟ ಚತುರ್ಥಿಯ ದಿನ ಚಂದ್ರದರ್ಶನ ಶುಭವೆಂದು ನಂಬಲಾಗಿದೆ. ಸೂರ್ಯೋದಯದಿಂದ ಪ್ರಾರಂಭವಾಗುವ ಈ ವ್ರತ ಚಂದ್ರದರ್ಶನ ನಂತರ ಈ ವ್ರತವನ್ನು ಪೂರ್ಣಗೊಳಿಸಲಾಗುತ್ತದೆ. ವರ್ಷ ಪೂರ್ತಿ 12 ಸಂಕಷ್ಟ ವ್ರತಗಳನ್ನು ಆಚರಿಸಲಾಗುತ್ತದೆ. ಪ್ರತಿ ತಿಂಗಳ ಸಂಕಷ್ಟ ವ್ರತದ ಹೆಸರು ಮತ್ತು ಕಥೆಗಳಿವೆ. ಈ ವ್ರತವನ್ನು ಹಿಂದೂ ಧರ್ಮದಲ್ಲಿ ಎಲ್ಲರೂ ಆಚರಿಸುತ್ತಾರೆ. ಆದರೆ ಉತ್ತರ ಭಾರತದ ಜನರು ಹೆಚ್ಚಾಗಿ ಈ ವ್ರತವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸುತ್ತಾರೆ. ಸ್ನೇಹಿತರೆ, ಈಗ ಸಂಕಷ್ಟ ಚತುರ್ಥಿಯ ಪೂಜಾ ವಿಧಿ ವಿಧಾನವನ್ನು ತಿಳಿಯೋಣ. ಸ್ನೇಹಿತರೆ, ಈ ವ್ರತವನ್ನು ಆಚರಿಸಲು ಮೊದಲು ನಿಮ್ಮ ಶಾರೀರಿಕ ಆರೋಗ್ಯ ತುಂಬ ಮುಖ್ಯವಾಗುತ್ತದೆ. ಸ್ನೇಹಿತರೆ, ನೀವು ಶಾರೀರಿಕವಾಗಿ ಆರೋಗ್ಯವಾಗಿ ಇದ್ದರೆ ಮಾತ್ರ ನೀವು ನಿರಾಹಾರಿಯಾಗಿರಿ. ಅಥವಾ ನಿಮಗೆ ಶಾರೀರಿಕ ಸಮಸ್ಯೆಗಳಿದ್ದರೆ ಹಾಗೂ ಆರೋಗ್ಯದಲ್ಲಿ ಸಮಸ್ಯೆ ಇದ್ದರೆ ಆದರೂ ಈ ವ್ರತವನ್ನು ಆಚರಿಸಬೇಕಾಗಿರುವವರು ಆಗ ಹಣ್ಣು ಅಥವಾ ಹಣ್ಣಿನ ರಸವನ್ನು ಕುಡಿಯುವ ಮೂಲಕ ನೀವು ಈ ವ್ರತವನ್ನು ಆಚರಿಸಬಹುದಾಗಿದೆ. ನೀವು ನಿಮ್ಮ ಶಾರೀರಿಕ ಶಕ್ತಿಗೆ ಅನುಸಾರವಾಗಿ ಈ ವ್ರತವನ್ನು ಆಚರಿಸಬಹುದಾಗಿದೆ.
ಯಾವುದೇ ಕಾರಣಕ್ಕೂ ನಿಮ್ಮ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವ ರೀತಿಯಲ್ಲಿ ಈ ವ್ರತವನ್ನು ಆಚರಿಸಬೇಡಿ. ಏಕೆಂದರೆ ನಿಮಗೆ ಕಷ್ಟವಾದರೆ ದೇವರಿಗೂ ಕಷ್ಟವಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ತಿಳಿಸಲಾಗಿದೆ. ಈ ವ್ರತವನ್ನು ಆಚರಿಸುವ ಮೊದಲು ನೀವು ಈ ವ್ರತವನ್ನು ನಾನು ಯಾವ ರೀತಿಯಲ್ಲಿ ಆಚರಿಸಬೇಕು ಎಂಬುದನ್ನು ನಿರ್ಧರಿಸಿ. ಈ ಸಂಕಷ್ಟ ಚತುರ್ಥಿಯ ವ್ರತದ ದಿನ ಸೂರ್ಯೋದಯದ ಮೊದಲು ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸಿ ನಂತರ ಸ್ನಾನವನ್ನು ಮಾಡಿ ಸ್ವಚ್ಛವಾದಂತಹ ಬಟ್ಟೆಯನ್ನು ಧರಿಸಿ ನಂತರ ಗಣಪತಿಗೆ ನಮಸ್ಕರಿಸಿ ಈ ವ್ರತದ ಸಂಕಲ್ಪವನ್ನು ಮಾಡಬೇಕಾಗುತ್ತದೆ. ಯಾವ ರೀತಿಯಲ್ಲಿ ಈ ವ್ರತವನ್ನು ಮಾಡಬೇಕು ಆ ರೀತಿಯಲ್ಲಿ ಈ ವ್ರತದ ಸಂಕಲ್ಪವನ್ನು ಮಾಡಿಕೊಳ್ಳಿ. ನೀವು ಏನಾದರೂ ನೀರು ಆಹಾರವಿಲ್ಲದೆ ಈ ವ್ರತವನ್ನು ಆಚರಿಸಲು ಸಂಕಲ್ಪ ಮಾಡಿದರೆ ಆ ರೀತಿಯಲ್ಲಿ ನೀವು ಈ ವ್ರತವನ್ನು ಮಾಡಬೇಕಾಗುತ್ತದೆ. ಯಾವುದೇ ಕಾರಣಕ್ಕೂ ನೀರನ್ನು ಮತ್ತು ಆಹಾರವನ್ನು ಸೇವಿಸುವ ಹಾಗಿಲ್ಲ. ಏಕೆಂದರೆ ನೀವು ನಿರಾಹಾರಿ ಸಂಕಲ್ಪವನ್ನು ಮಾಡಿದ್ದೀರಿ. ನೀವು ಏನಾದರೂ ಈ ಸಂಕಲ್ಪವನ್ನು ಮುರಿದು ಏನಾದರೂ ಸೇವಿಸಿದರೆ ಈ ವ್ರತವು ಸಂಪೂರ್ಣವಾಗುವುದಿಲ್ಲ. ಆದ್ದರಿಂದ ಈ ವ್ರತದ ಸಂಕಲ್ಪವನ್ನು ನೀವು ಯೋಚಿಸಿ ನಿಮ್ಮ ದೇಹದ ಶಕ್ತಿಗೆ ಅನುಸಾರವಾಗಿ ನೀವು ಸಂಕಲ್ಪವನ್ನು ಮಾಡಬೇಕಾಗುತ್ತದೆ. ಈ ದಿನ ಆದಷ್ಟು ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿ, ಏಕೆಂದರೆ ಇದನ್ನು ಬಹಳ ಶುಭ ಎಂದು ನಂಬಲಾಗಿದೆ.
ಸ್ನಾನದ ನಂತರ ನಿಮ್ಮ ದೇವರ ಮನೆಯ ಕೋಣೆಯಲ್ಲಿ ಒಂದು ಪೀಠವನ್ನು ಸಿದ್ಧಪಡಿಸಿ. ಆ ಪೀಠದ ಮೇಲೆ ಒಂದು ಕೆಂಪು ಬಟ್ಟೆಯನ್ನು ಹಾಸಿ.
ನಂತರ ಆ ಪೀಠದ ಮೇಲೆ ಆದಷ್ಟು ನಿಮ್ಮ ಮನೆಯಲ್ಲಿ ಗಣೇಶ, ಶಿವ, ಪಾರ್ವತಿ ಒಂದೇ ಫೋಟೋದಲ್ಲಿ ಇರುವಂತಹ ಫೋಟೋ ಇದ್ದರೆ ಆ ಫೋಟೋವನ್ನು ಇಡಿ. ಅಂತಹ ಫೋಟೋ ನಿಮ್ಮ ಮನೆಯಲ್ಲಿ ಇಲ್ಲ ಎಂದರೆ ಗಣೇಶನ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟು ನೀವು ಪೂಜೆ ಮಾಡಬಹುದು. ಹಾಗೆ ಗಣೇಶನ ಫೋಟೋದ ಜೊತೆಗೆ ನಿಮ್ಮ ಮನೆಯಲ್ಲಿ ಪಾರ್ವತಿ ಅಥವಾ ದುರ್ಗಾ ಮಾತೆಯ ಫೋಟೋ ಇದ್ದರೆ ಅದನ್ನು ಸಹ ಇಡಿ. ನಂತರ ಒಂದು ಲೋಟದಲ್ಲಿ ನೀರನ್ನು ತೆಗೆದುಕೊಳ್ಳಿ. ಅದಕ್ಕೆ ರಕ್ಷಾ ಸ್ತೋತ್ರವನ್ನು ಕಟ್ಟಿ ಅರಿಶಿನ ಕುಂಕುಮವನ್ನು ಆ ನೀರಿಗೆ ಹಾಕಿ ಆ ಲೋಟವನ್ನು ದೇವರ ಫೋಟೋದ ಹತ್ತಿರ ಇರಿಸಿ. ಅಥವಾ ನೀವು ಕಲಶವನ್ನು ಕೂಡ ಪ್ರತಿಷ್ಠಾಪನೆ ಮಾಡಬಹುದು. ಕಳಶವನ್ನು ಯಾವ ರೀತಿ ಇರಿಸಬೇಕು ಎಂಬುದು ಎಲ್ಲರಿಗೂ ತಿಳಿದೇ ಇರುತ್ತದೆ. ಏಕೆಂದರೆ ಹಿಂದೂ ಧರ್ಮದಲ್ಲಿ ಕಳಸವನ್ನು ಬಹಳ ಶ್ರೇಷ್ಠ ಎಂದು ನಂಬಲಾಗಿದೆ. ನಂತರ ದೇವರನ್ನು ಹೂಗಳಿಂದ ಅಲಂಕರಿಸಿ ಹಾಗೂ ದೇವರಿಗೆ ತಿಲಕವನ್ನು ಇಡಿ ಹಾಗೂ ಲಡ್ಡು ಮೋದಕವನ್ನು ದೇವರಿಗೆ ಅರ್ಪಿಸಿ.
ಹಾಗೆ ದೇವರಿಗೆ ಬಾಳೆಹಣ್ಣನ್ನು ಅರ್ಪಿಸಿ. ದೇವರಿಗೆ ಧೂಪವನ್ನು ಬೆಳಗಿಸಿ.
ಆದಷ್ಟು ಸಂಕಷ್ಟಿಯ ದಿನ ಗಣೇಶನಿಗೆ ಲಡ್ಡು ಮತ್ತು ಮೋದಕವನ್ನು ಮರೆಯದೆ ಅರ್ಪಿಸಬೇಕು. ಈ ಎರಡರಲ್ಲಿ ಯಾವುದಾದರೂ ಒಂದನ್ನು ಕೂಡ ನೀವು ಅರ್ಪಿಸಬಹುದಾಗಿದೆ. ಧೂಪವನ್ನು ಬೆಳಗಿಸಿ ಧೂಪವನ್ನು ಗಣೇಶನ ಫೋಟೋ ಮುಂದೆ ಇರಿಸಿ ನೀವು ಗಣೇಶನ ಮುಂದೆ ಕುಳಿತು ಈ ಮಂತ್ರವನ್ನು ಹೇಳಿಕೊಳ್ಳಬೇಕಾಗುತ್ತದೆ.
ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತ ಜಂಬು ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ ಎಂಬ ಮಂತ್ರವನ್ನು ಹೇಳಿಕೊಳ್ಳಿ.
ಪೂಜೆಯ ನಂತರದಲ್ಲಿ ಹಣ್ಣು, ಹಾಲು, ಹಣ್ಣಿನ ರಸವನ್ನು ಕುಡಿಯಬಹುದು ಅಥವಾ ಹಣ್ಣನ್ನು ತಿನ್ನಬಹುದಾಗಿದೆ. ಈ ದಿನ ನೀವು ಉಪ್ಪನ್ನು ಸೇವಿಸುವ ಹಾಗಿಲ್ಲ. ಆದಷ್ಟು ಈ ದಿನ ಉಪ್ಪನ್ನು ಬಳಸುವುದರಿಂದ ದೂರ ಇರಿ.
ಸಂಜೆ ಮತ್ತೊಮ್ಮೆ ಸ್ನಾನವನ್ನು ಮಾಡಿ ಸಂಜೆ ಚಂದ್ರನನ್ನು ನೋಡುವ ಮೊದಲು ಗಣಪತಿಯ ಪೂಜೆಯನ್ನು ಮತ್ತೊಮ್ಮೆ ಮಾಡಿಕೊಳ್ಳಿ. ಜೊತೆಗೆ ಸಂಕಷ್ಟಹರ ಚತುರ್ಥಿಯ ಕಥೆಯನ್ನು ಒಮ್ಮೆ ಕೇಳಿ.
ಸ್ನೇಹಿತರೆ, 2025ರಲ್ಲಿ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯು ಆಗಸ್ಟ್ 12ನೇ ತಾರೀಕು ಮಂಗಳವಾರದಂದು ಬಂದಿದೆ. ಹಾಗೆ ಸಂಕಷ್ಟಹರ ಚತುರ್ಥಿ ಪ್ರಾರಂಭ ಮತ್ತು ಅಂತ್ಯವನ್ನು ನೋಡುವುದಾದರೆ, ಚತುರ್ಥಿ ತಿಥಿ ಪ್ರಾರಂಭವಾಗುವುದು ಆಗಸ್ಟ್ 12ನೇ ತಾರೀಕು ಮಂಗಳವಾರ ಬೆಳಿಗ್ಗೆ 8:40ಕ್ಕೆ ಪ್ರಾರಂಭವಾಗಿ ಚತುರ್ಥಿ ತಿಥಿ ಅಂತ್ಯವಾಗುವುದು ಆಗಸ್ಟ್ 13ನೇ ತಾರೀಕು ಬುಧವಾರ ಬೆಳಿಗ್ಗೆ 6:35ಕ್ಕೆ. ಹಾಗೆ ಈ ದಿನ ಚಂದ್ರೋದಯದ ಸಮಯ ಆಗಸ್ಟ್ 12ನೇ ತಾರೀಕು ಮಂಗಳವಾರ ರಾತ್ರಿ 9:01ಕ್ಕೆ ಚಂದ್ರೋದಯದ ಸಮಯವಾಗಿರುತ್ತದೆ. ಸ್ನೇಹಿತರೆ, ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನು ಚಂದ್ರೋದಯದ ಪ್ರಕಾರ ಆಚರಿಸುವ ವ್ರತ ಆಗಿರೋದ್ರಿಂದ ಈ ಸಂಕಷ್ಟಹರ ಚತುರ್ಥಿಯನ್ನು ಆಗಸ್ಟ್ 12ನೇ ತಾರೀಕು ಮಂಗಳವಾರದಂದು ಮಾಡಲಾಗುತ್ತದೆ. ಮಂಗಳವಾರದಂದು ಸಂಕಷ್ಟಹರ ಚತುರ್ಥಿಯು ಬಂದರೆ ಅದನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಎಂದು ಕರೆಯಲಾಗುತ್ತದೆ.
ಈ ಸಂಕಷ್ಟ ಚತುರ್ಥಿಯ ವ್ರತ ಕಥೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಒಂದು ಸಮಯದ ಪ್ರಕಾರ ವಿಷ್ಣುವಿನ ಮದುವೆ ಮಾತೆ ಲಕ್ಷ್ಮಿಯ ಜೊತೆ ನಿಶ್ಚಯವಾಗಿರುತ್ತದೆ. ಮದುವೆಯ ಎಲ್ಲ ರೀತಿಯ ತಯಾರುಗಳು ನಡೆಯುತ್ತಿರುತ್ತವೆ. ಹಾಗೆ ಎಲ್ಲ ದೇವತೆಗಳಿಗೂ ಮದುವೆಯ ಆಮಂತ್ರಣವನ್ನು ಕಳುಹಿಸಿಕೊಡಲಾಗುತ್ತದೆ. ಆದರೆ ಗಣೇಶನಿಗೆ ಮಾತ್ರ ಮದುವೆಯ ಆಮಂತ್ರಣವನ್ನು ಕಳುಹಿಸಿಕೊಡುವುದಿಲ್ಲ. ಕಾರಣ ಏನೇ ಇರಲಿ, ಮದುವೆಯ ದಿನ ಬಂದೇ ಬಿಡುತ್ತದೆ. ಎಲ್ಲ ದೇವತೆಗಳು ಅವರ ಪತ್ನಿಯರ ಜೊತೆ ಆ ಮದುವೆಗೆ ಆಗಮಿಸುತ್ತಾರೆ. ಆಗ ಎಲ್ಲ ದೇವತೆಗಳು ಗಮನಿಸುತ್ತಾರೆ, ಈ ಮದುವೆಯಲ್ಲಿ ಗಣಪತಿ ಎಲ್ಲೂ ಕಾಣಿಸುತ್ತಿಲ್ಲ ಎಂದು. ಎಲ್ಲ ದೇವತೆಗಳು ಚರ್ಚಿಸಲಾರಂಭಿಸುತ್ತಾರೆ. ಕೆಲವರು ಹೇಳುತ್ತಾರೆ ಗಣಪತಿಗೆ ಆಮಂತ್ರಣವನ್ನು ಕೊಟ್ಟಿಲ್ಲ ಎಂದು, ಅಥವಾ ಗಣೇಶ ದೇವರು ಆಮಂತ್ರಣ ಕೊಟ್ಟಿದ್ದರೂ ಕೂಡ ಮದುವೆಗೆ ಬಂದಿಲ್ಲ ಎಂದು. ಎಲ್ಲ ದೇವತೆಗಳಿಗೂ ಈ ವಿಚಾರದಿಂದ ಬಹಳ ಆಶ್ಚರ್ಯವಾಗುತ್ತದೆ. ಆಗ ಎಲ್ಲರೂ ಈ ವಿಚಾರವನ್ನು ವಿಷ್ಣು ದೇವರಲ್ಲಿ ತಿಳಿಸುತ್ತಾರೆ. ದೇವತೆಗಳು ಕೇಳುತ್ತಾರೆ, ಏಕೆ ಗಣೇಶ ಈ ಮದುವೆಗೆ ಬಂದಿಲ್ಲ ಎಂದು. ಆಗ ವಿಷ್ಣು ದೇವರು ಹೇಳುತ್ತಾರೆ,
ನಾನು ಶಿವ ಪಾರ್ವತಿಗೆ ಈ ಮದುವೆಯ ಆಮಂತ್ರಣವನ್ನು ಕಳುಹಿಸಿದ್ದೇನೆ.
ಹೇಗಿದ್ದರೂ ಗಣೇಶ ಶಿವ ಪಾರ್ವತಿಯ ಮಗ ಹಾಗಿರುವುದರಿಂದ ಗಣೇಶ ಕೂಡ ಈ ಮದುವೆಗೆ ಬರಬಹುದು. ಆದ್ದರಿಂದ ನಾನು ಪ್ರತ್ಯೇಕವಾಗಿ ಮದುವೆ ಆಮಂತ್ರಣವನ್ನು ಗಣೇಶ ದೇವರಿಗೆ ಕಳುಹಿಸಿಲ್ಲ ಎಂದು ವಿಷ್ಣುವು ಹೇಳಿದರು. ಹಾಗೆ ಇನ್ನೊಂದು ವಿಚಾರ ಏನೆಂದರೆ, ಗಣೇಶ ಹೆಚ್ಚಾಗಿ ಊಟಪ್ರಿಯ ಆಗಿರುವುದರಿಂದ ಅವರು ಈ ಮದುವೆಗೆ ಬರದಿದ್ದರೂ ಪರವಾಗಿಲ್ಲ. ಏಕೆಂದರೆ ಬೇರೆಯವರ ಮದುವೆಗೆ ಈ ರೀತಿ ಊಟ ಮಾಡುವುದು ಸರಿ ಇರುವುದಿಲ್ಲ ಎಂದು ಈ ರೀತಿ ಮಾತನಾಡುತ್ತಾ ಇರುವಾಗಲೇ ಅಲ್ಲಿರುವ ಒಬ್ಬರು ಒಂದು ಸಲಹೆಯನ್ನು ಹೀಗೆ ಕೊಡುತ್ತಾರೆ. ಏನಾದರೂ ಗಣೇಶ ದೇವರು ಮದುವೆಗೆ ಬಂದರೆ ಅವರನ್ನು ದ್ವಾರಪಾಲಕರನ್ನಾಗಿ ಕೂರಿಸಿ ಬಿಡೋಣ, ಹಾಗೆ ಅವರಿಗೆ ತಿಳಿಸೋಣ ಈ ದ್ವಾರದಿಂದ ಬರುವವರನ್ನು ಗಮನಿಸಿ ಎಂದು. ಹಾಗೂ ಗಣೇಶ ದೇವರು ಇಲಿಯ ಮೇಲೆ ಕುಳಿತು ಬರುವುದರಿಂದ ಅವರು ಈ ಮದುವೆ ಮುಗಿಯುವುದರೊಳಗೆ ಬರಬಹುದು ಎಂದು. ಈ ರೀತಿಯ ಸಲಹೆ ಎಲ್ಲ ದೇವತೆಗಳಿಗೂ ತುಂಬ ಇಷ್ಟ ಆಗುತ್ತದೆ. ಹಾಗೂ ವಿಷ್ಣು ದೇವರು ಕೂಡ ಈ ಸಲಹೆಗೆ ಸಮ್ಮತಿಯನ್ನು ಕೊಡುತ್ತಾರೆ. ಅಷ್ಟರಲ್ಲಿ ಗಣೇಶ ದೇವರು ಅಲ್ಲಿಗೆ ಬಂದು ತಲುಪುತ್ತಾರೆ. ಅವರನ್ನು ಎಲ್ಲರೂ ಮಾತನಾಡಿಸಿ ಅವರನ್ನು ದ್ವಾರ ಕಾಯುವ ಕೆಲಸಕ್ಕೆ ಕೂಡಿಸಿಬಿಡುತ್ತಾರೆ. ಮದುವೆ ಪ್ರಾರಂಭವಾಗುತ್ತದೆ. ಆಗ ನಾರದರು ನೋಡುತ್ತಾರೆ ಗಣೇಶ ದೇವರು ದ್ವಾರದಲ್ಲಿ ಕುಳಿತಿರುವುದನ್ನು. ಆಗ ಅವರು ಗಣೇಶನ ಬಳಿ ಬಂದು ಅವರು ಈ ರೀತಿ ದ್ವಾರದಲ್ಲಿ ಕುಳಿತಿರುವ ಕಾರಣವನ್ನು ಕೇಳುತ್ತಾರೆ. ಆಗ ಗಣೇಶ ದೇವರು ಹೇಳುತ್ತಾರೆ, ನನಗೆ ವಿಷ್ಣು ದೇವರು ತುಂಬ ಅವಮಾನಿಸಿ ಈ ದ್ವಾರದ ಬಳಿ ಕುಳಿಸಿದ್ದಾರೆ. ಆಗ ನಾರದರು ಗಣೇಶನಿಗೆ ಒಂದು ಸಲಹೆಯನ್ನು ನೀಡುತ್ತಾರೆ. ನೀವು ನಿಮ್ಮ ಬಳಿ ಇರುವ ಇಲಿಯ ಸೈನ್ಯವನ್ನು ಮುಂದೆ ಕಳುಹಿಸಿ ದಾರಿಯುದ್ದಕ್ಕೂ ಗುಂಡಿಗಳನ್ನು ಮಾಡಿಸಿಬಿಡಿ. ಆಗ ಮದುವೆಯ ರಥ ಭೂಮಿಯಲ್ಲಿ ಇಳಿದು ಬಿಡುತ್ತದೆ. ಆಗ ಎಲ್ಲರೂ ನಿಮ್ಮನ್ನು ಕರೆಯಬೇಕಾಗುತ್ತದೆ. ಆಗ ನಾರದರ ಮಾತಿನಂತೆ ಗಣೇಶ ದೇವರು ಅವರ ಇಲಿಯ ಸೈನ್ಯವನ್ನು ಮುಂದೆ ಕಳುಹಿಸಿಕೊಡುತ್ತಾರೆ. ಆಗ ಇಲಿಯ ಸೈನ್ಯ ದಾರಿಯನ್ನು ಗುಂಡಿ ಮಾಡುವ ಕೆಲಸದಲ್ಲಿ ತೊಡಗಿಸಿಕೊಳ್ಳುತ್ತದೆ. ಆ ಇಲಿಯ ಸೈನ್ಯವು ದಾರಿಯುದ್ದಕ್ಕೂ ದೊಡ್ಡ ದೊಡ್ಡ ಗುಂಡಿಗಳನ್ನು ಮಾಡಿಬಿಡುತ್ತವೆ. ಆಗ ಮದುವೆಯ ದಿಬ್ಬಣ ಆ ರಸ್ತೆಯಲ್ಲಿ ಬರಲು ಪ್ರಾರಂಭಿಸುತ್ತದೆ. ಆಗ ಮದುವೆಯ ರಥ ಆ ಮಣ್ಣಿನಲ್ಲಿ ಸಿಲುಕಿಕೊಳ್ಳುತ್ತದೆ. ಆಗ ಎಲ್ಲರೂ ಕಷ್ಟಪಟ್ಟರೂ ಆ ಮಣ್ಣಿನಿಂದ ಆ ರಥದ ಚಕ್ರವನ್ನು ಎತ್ತಲು ಸಾಧ್ಯವಾಗುವುದಿಲ್ಲ ಮತ್ತು ರಥದ ಚಕ್ರಗಳು ಮುರಿದು ಹೋಗುತ್ತವೆ. ತಮ್ಮ ತಮ್ಮ ಎಲ್ಲ ಸಲಹೆಗಳನ್ನು ಕೂಡ ಉಪಯೋಗಿಸಿದರೂ ಯಾವುದೇ ಪ್ರಯೋಜನವಾಗುವುದಿಲ್ಲ. ಎಲ್ಲರೂ ಅಲ್ಲಿ ಮಾತನಾಡಲು ಶುರು ಮಾಡಿದರು, ಈಗ ನಾವು ಯಾವ ರೀತಿ ಈ ರಥದ ಚಕ್ರವನ್ನು ಎತ್ತಬೇಕು ಎಂದು.
ಆಗ ನಾರದ ಮುನಿಗಳು ತಿಳಿಸುತ್ತಾರೆ, ನೀವು ಗಣೇಶ ದೇವರನ್ನು ತುಂಬ ಅವಮಾನಿಸಿದ್ದೀರಿ. ನಿಮ್ಮ ಯಾವುದೇ ಸಲಹೆಗಳು ಇಲ್ಲಿ ಉಪಯೋಗಕ್ಕೆ ಬರುವುದಿಲ್ಲ. ಈಗ ನೀವು ಗಣೇಶ ದೇವರನ್ನು ಸಮಾಧಾನಪಡಿಸಿ ಇಲ್ಲಿಗೆ ಕರೆತಂದರೆ ಅವರಿಂದ ಈ ರಥವನ್ನು ಈ ಮಣ್ಣಿನಿಂದ ಹೊರತೆಗೆಯಬಹುದಾಗಿದೆ ಹಾಗೂ ನೀವೆಲ್ಲರೂ ಈ ಒಂದು ಸಂಕಟದಿಂದ ಹೊರಬರಬಹುದಾಗಿದೆ. ಆಗ ಶಿವದೇವರು ಆತನ ದೂತ ನಂದಿಯನ್ನು ಗಣೇಶನ ಬಳಿ ಕಳುಹಿಸುತ್ತಾರೆ. ಆಗ ಗಣೇಶನನ್ನು ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನು ಮಾಡಿ ಬರಮಾಡಿಕೊಳ್ಳುತ್ತಾರೆ. ಆಗ ಆ ರಥದ ಚಕ್ರಗಳು ಆ ಮಣ್ಣಿನಿಂದ ಹೊರಬರುತ್ತವೆ. ಆದರೂ ರಥದ ಚಕ್ರಗಳು ಮುರಿದು ಹೋಗಿರುತ್ತದೆ.
ಈ ರಥದ ಚಕ್ರಗಳನ್ನು ಸರಿ ಮಾಡುವವರು ಯಾರು? ಆಗ ಪಕ್ಕದ ಜಮೀನಿನಲ್ಲಿ ಆನೆ ಕೆಲಸವನ್ನು ಮಾಡುತ್ತಿರುತ್ತದೆ. ಆ ಆನೆಯನ್ನು ಕರೆಸಲಾಯಿತು. ಆಗ ಆ ಆನೆ ಕೆಲಸ ಮಾಡುವ ಮೊದಲು ಶ್ರೀ ಗಣೇಶಾಯ ನಮಃ ಎಂದು ಆ ಆನೆ ಮನಸ್ಸಿನಲ್ಲಿ ಗಣೇಶ ದೇವರನ್ನು ಸ್ತುತಿಸಲು ಪ್ರಾರಂಭಿಸಿತು.
ನೋಡುತ್ತಾ ನೋಡುತ್ತಾ ಆ ಎಲ್ಲ ಚಕ್ರಗಳನ್ನು ಆನೆ ಸರಿ ಮಾಡಿಬಿಡುತ್ತದೆ. ಸರಿ ಮಾಡಿದ ಬಳಿಕ ದೇವತೆಗಳಿಗೆ ಆನೆ ಹೇಳುತ್ತದೆ, ನೀವು ನಿಮ್ಮ ಈ ಕೆಲಸವನ್ನು ಮಾಡುವ ಮೊದಲು
ನೀವು ಗಣೇಶ ದೇವರಿಗೆ ಪೂಜೆ ಅಥವಾ ಸ್ತುತಿಸದ ಕಾರಣ ಈ ಕೆಲಸದಲ್ಲಿ ಸಂಕಟವನ್ನು ನೀವು ಎದುರಿಸಬೇಕಾಯಿತು. ನಾವುಗಳು ಮೂರ್ಖರು, ಅಜ್ಞಾನಿಗಳು ಆದರೂ ಕೂಡ ಗಣೇಶನನ್ನು ಪೂಜಿಸುತ್ತೇವೆ, ಅವರನ್ನು ಜಪಿಸುತ್ತೇವೆ. ಆದರೆ ನಿಮ್ಮಂಥ ದೇವತೆಗಳು ಏಕೆ ಈ ಮಂಗಳ ಕಾರ್ಯ ಮಾಡುವುದರ ಮೊದಲು ಗಣೇಶನನ್ನು ಪೂಜಿಸಲಿಲ್ಲ? ನೀವುಗಳು ಗಣೇಶ ದೇವರ ಜಯಕಾರ ಮಾಡುವ ಮೂಲಕ ಅವರನ್ನು ಪೂಜಿಸಿದರೆ ನಿಮ್ಮ ಎಲ್ಲ ಕಾರ್ಯಗಳು ಸಫಲವಾಗುತ್ತವೆ ಹಾಗೂ ನಿಮ್ಮ ಸಂಕಟಗಳೆಲ್ಲವೂ ನಿವಾರಣೆಯಾಗುತ್ತವೆ
ಎಂದು ಹೇಳುತ್ತಾ ಆನೆ ಅಲ್ಲಿಂದ ಹೋಗುತ್ತದೆ. ಆಗ ಎಲ್ಲ ದೇವತೆಗಳು ಶ್ರೀ ಗಣೇಶ ದೇವರಿಗೆ ಜಯ ಜಯಕಾರವನ್ನು ಹಾಕಿ ಅವರನ್ನು ಪ್ರಸನ್ನಗೊಳಿಸುತ್ತಾರೆ. ಇದರೊಂದಿಗೆ ವಿಷ್ಣು ಮತ್ತು ಲಕ್ಷ್ಮೀ ದೇವರ ಮದುವೆ ಪೂರ್ಣಗೊಳ್ಳುತ್ತದೆ. ಹಾಗೆ ಯಾವುದೇ ಸಂಕಟಗಳಿಲ್ಲದೆ ಮದುವೆಯನ್ನು ಪೂರ್ಣಗೊಳಿಸಿ ಎಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ತೆರಳುತ್ತಾರೆ. ಓ ಗಣೇಶ ದೇವರೇ, ಹೇಗೆ ನೀವು ಲಕ್ಷ್ಮೀ ಮತ್ತು ವಿಷ್ಣುವಿನ ಕಾರ್ಯವನ್ನು ಸಂಕಟವಿಲ್ಲದೆ ಮುಗಿಸಿದ್ದೀರಿ, ಅದೇ ರೀತಿ ಎಲ್ಲರ ಕಾರ್ಯಗಳನ್ನು ಸಿದ್ಧಿಸಿ. ಶ್ರೀ ಗಣೇಶಾಯ ನಮಃ. ಈ ರೀತಿಯಾಗಿ ಈ ಸಂಕಷ್ಟ ಚತುರ್ಥಿಯ ವ್ರತಕಥೆಯಾಗಿದೆ. ಎಲ್ಲರೂ ಗಣೇಶನ ಪೂಜೆಯ ನಂತರದಲ್ಲಿ ಈ ಕಥೆಯನ್ನು ಕೇಳಿ ಪ್ರಸಾದವನ್ನು ಎಲ್ಲರಿಗೂ ಹಂಚಿ. ಹಾಗೆ ಚಂದ್ರನನ್ನು ನೋಡಿ ವ್ರತವನ್ನು ನೀವು ಮುಗಿಸಬಹುದಾಗಿದೆ. ಈ ರೀತಿಯಾಗಿ ನೀವು ಸಂಕಷ್ಟ ಚತುರ್ಥಿಯ ದಿನ ವ್ರತವನ್ನು ಮಾಡಿ. ಈ ವ್ರತವನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿದರೆ ನಿಮ್ಮ ಎಲ್ಲ ಕಷ್ಟಗಳು ಹಾಗೂ ಸಂಕಟಗಳು ಗಣೇಶ ದೇವರು ಖಂಡಿತವಾಗಿಯೂ ನಿವಾರಣೆ ಮಾಡುತ್ತಾನೆ. ಹಾಗೆ ದೇವರ ಮೇಲೆ ಆದಷ್ಟು ನಂಬಿಕೆಯನ್ನು ಇಡಿ, ಏಕೆಂದರೆ ಈ ನಂಬಿಕೆಯಲ್ಲಿ ಬಹಳ ಶಕ್ತಿ ಇರುತ್ತದೆ. ಗಣೇಶ ದೇವರು ನಿಮ್ಮೆಲ್ಲರಿಗೂ ಎಲ್ಲ ಸಂಕಟಗಳಿಂದ ಮತ್ತು ಕಷ್ಟಗಳಿಂದ ದೂರವಾಗಿಸುತ್ತಾನೆ.
ಸ್ನೇಹಿತರೆ, ಈ ವಿಡಿಯೋದಲ್ಲಿ 2025ರಲ್ಲಿ ಬರುವ ಅಂಗಾರಕ ಸಂಕಷ್ಟಹರ ಚತುರ್ಥಿ ಯಾವ ದಿನ ಬಂದಿದೆ, ಚತುರ್ಥಿ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ಚಂದ್ರೋದಯದ ಸಮಯ ಏನು, ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಮಹತ್ವವೇನು, ಆಚರಣೆ ಹೇಗೆ, ಪೂಜಾ ವಿಧಿ ವಿಧಾನ ಹೇಗೆ, ವ್ರತ ಕಥೆ ಏನು, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸಿದ್ದೇನೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಕುಟುಂಬಸ್ಥರಿಗೂ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಾಗಿ Sneha Loka KK channel ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.